ಪಾರ್ವತಿ, ನನ್ನ ಬಿಟ್ಟು ಹೋದ್ಯಾ ಪಾರು? ಪಾರ್ವತಿ, ನಿನಗೆ ಬಿದ್ದ ಕನಸು ನಿಜವಾಯ್ತು ಪಾರ್ವತಿ.
ಚೈತ್ರಯಾತ್ರೆಗೆ ಸುಖವಾಗಿ ನೀನು ಹೋಗಿ ಬಾ ಜೀವ ಜ್ಯೋತಿ.
ಪಾರ್ವತಿ, ನನ್ನನ್ನು ಒಬ್ಬಂಟಿಯಾಗಿ ಮಾಡಿ ಹೋದಿಯ ಪಾರು.
ಈ ಕೊಲೆಯನ್ನು ಯಾರು ಮಾಡಿದ್ದಾರೆ?
ನೋಡಿ ಸಾಹೇಬ್ರೆ, ನಾವು ಯಾರೂ ಇಲ್ಲದ ಸಮಯ ನೋಡಿ ನನ್ನ ಹೆಂಡತಿಯನ್ನು ಕೊಲೆ ಮಾಡಿ ಹೋಗಿದ್ದಾರೆ ಸಾಹೇಬ್ರೆ.
ಅಲ್ಲ, ಒಂದು ಮಾತು ನನಗೆ ತಿಳಿಸ್ಬಾರ್ದಾಗಿತ್ತಾ?
ಸಾಹೇಬ್ರೆ, ಇವನು ಕೊಲೆ ಮಾಡುವಂತ ವ್ಯಕ್ತಿ ಏನಲ್ಲಪ್ಪ ಸಾಹೇಬ್ರೆ, ಇವನು ಕೊಲೆ ಮಾಡುವಂತ ವ್ಯಕ್ತಿ ಅಲ್ಲ.
ಅಂದ್ರೆ ನೀವು ಮಾಡಿದ್ದೀರಾ?
ಇಲ್ಲ ಸಾಹೇಬ್ರೆ, ಶಶಿಧರ ಏನು ತಪ್ಪು ಮಾಡಿಲ್ಲ ಸಾಹೇಬ್ರೆ. ಅವನು ಕೊಲೆ ಮಾಡುವಂತ ವ್ಯಕ್ತಿ ಏನಲ್ಲ ಸಾಹೇಬ್ರೆ, ಅವನು ಕೊಲೆ ಮಾಡುವಂತ ವ್ಯಕ್ತಿ ಏನಲ್ಲ
ಸಾಹೇಬ್ರೆ. ನಮ್ಮ ಗೌಡ್ರು ಸುಳ್ಳು ಹೇಳುತ್ತಿದ್ದಾರೆ. ಈ ಕೊಲೆ ನಾನೇ ಮಾಡಿದ್ದು ಸಾಹೇಬ್ರೆ, ನನ್ನನ್ನೇ ಅರೆಸ್ಟ್ ಮಾಡಿ.
ಶಶಿಧರ, ಏನ್ ಹೇಳ್ತಿದೀಯಪ್ಪ?
ಪಿ ಸಿ, ಅರೆಸ್ಟ್ ಮಾಡಿ ಅವನನ್ನು.
ಶಶಿಧರ, ಯಾರೋ ಮಾಡಿದ ಕೊಲೆಯನ್ನು ನೀನು ಹೊತ್ತುಕೊಂಡು ನೀನೇಕ ಹೊತ್ತುಕೊಳ್ಳುತ್ತೀಯಪ್ಪ? ನೋಡಿ ಸಾಹೇಬ್ರೆ, ಅವನು ಕೊಲೆ ಮಾಡಿಲ್ಲ, ನಾನೇ ಕೊಲೆ ಮಾಡಿದ್ದೇನೆ, ನನ್ನನ್ನು ಅರೆಸ್ಟ್ ಮಾಡಿ ಸಾಹೇಬ್ರೆ.
ಗೌಡ್ರೆ, ಈ ಕೊಲೆ ನಾನೇ ಮಾಡಿದ್ದು, ನನ್ನನ್ನೇ ಅರೆಸ್ಟ್ ಮಾಡಿ ಸಾಹೇಬ್ರೆ, ನನ್ನನ್ನೇ ಅರೆಸ್ಟ್ ಮಾಡಿ.
ಪಿ ಸಿ, ಅರೆಸ್ಟ್ ಮಾಡಿ ಅವನನ್ನು.
Yes sir. Shashidhara
ಸಾಹುಕಾರ್ರೆ,
ಎಳೆದುಕೊಂಡು ಹೋಗಿ ಅವನನ್ನು.
ಶಶಿಧರ, ಅಯ್ಯೋ ಅಯ್ಯೋ ದುರ್ವಿಧಿ, ಹತ್ತು ಎದ್ದು
ಮೇರಂತಾಯಿತು ಈ ನನ್ನ ಜೀವನ.
ಪಾರ್ವತಿ, ನನ್ನನ್ನು ಬಿಟ್ಟು ನಾನು ಒಬ್ಬಂಟಿಯಾಗಿ ಮಾಡಿ ಹೋದ್ಯಾ ಪಾರ್ವತಿ?
ಅಣ್ಣ, ಯಾಕೆ ಅಳ್ತಾ ಇದ್ದೀಯ ಅಣ್ಣ? ಏನಾಯ್ತು ಹೇಳತ್ತಣ್ಣ, ಏನಾಯ್ತು
ತಮ್ಮ ರವಿಕಿರಣ, ನಿನ್ನ ಅತ್ತಿಗೆ ನಮ್ಮನ್ನೆಲ್ಲ ಬಿಟ್ಟು ದೂರ ಹೋದಳಪ್ಪ.
ಅಣ್ಣ? ಅತ್ತಿಗೆ,
ವೃಕ್ಷ ಒಣಗಿ
ಅತ್ತಿಗೆ, ನಿನ್ನ ಮೈದಿನ ಬಂದು ನನ್ನ ಮಾತನಾಡ ಅತ್ತಿಗೆ.
ಕಂದನೆ
ಅತ್ತಿಗೆ, ನಿನ್ನ ಮೈದಿನ ಬಂದು ನನ್ನ ಮಾತನಾಡ ಅತ್ತಿಗೆ.
ಮಡಿಲೊಂದು ಇಲ್ಲ.
ತಂದೆ ಮಾರುತೇಶ್ವರ, ಈ ನನ್ನ ಅತ್ತಿಗೆ ನಗವನು ಕಸಕೊಂಡು ಹೋದೇನಪ್ಪ. ನೀನು ದೇವರಲ್ಲಪ್ಪ. ಅಯ್ಯೋ ಅತ್ತಿಗೆ, ಈ ನಿನ್ನ ಮೈದನಿಗೆ ಒಂದು ನಾಲ್ಕು ಅಕ್ಷತ ಕಾಲ ಹಾಕ್ಲಿಲ್ಲ ಅತ್ತಿಗೆ. ಅತ್ತಿಗೆ, ಅಯ್ಯೋ ಅತ್ತಿಗೆ, ಈ ನಿನ್ನ ಮುದ್ದಾದ ಕೈಯಿಂದ ಒಂದು ತೊತ್ತು ತಿಳಿಸಿ ನಮ್ಮ ಕತ್ರಕ್ಕೆ ಬಳಸಿ ಹೋದೆ ಅಲ್ಲ ಅತ್ತಿಗೆ.
ಪಾರ್ವತಿ,
ಏ ತಂದೆ ಮಾರುತೇಶ್ವರ, ನಮ್ಮನ್ನ ಪರದೇಶಿ ಮಾಡೋ ನೀನು ಬೇಗ ಕಾಯ್ದುಕೊಳ್ತಿದ್ದೇನಪ್ಪ. ಅಣ್ಣ,
ತಮ್ಮ
ಅಣ್ಣ,
ಪಾರ್ವತಿ, ನಿನ್ನ ಮೈದು ಬಂದಲ್ಲಿ ಎದ್ದೇಳು ಪಾರ್ವತಿ.
ಅತ್ತಿಗೆ, ಅಯ್ಯೋ ಅತ್ತಿಗೆ, ಅಯ್ಯೋ, ಯಾರಿಗೆ ಅಂತ ನಾನು ಅತ್ತಿಗೆ ಅಂತ ಕರೀಲೆ? ಅಯ್ಯೋ, ಏ ವಿಧಿಯೇ, ನನ್ನ ಅತ್ತಿಗೆಯನ್ನು ಕಾಯ್ದುಕೊಳ್ತೀಯಣ್ಣಪ್ಪ. ಯಾಕೆ ನನ್ನ ಅಕ್ಕಿ ಕಾಳಿಗೆ ಹಾಕಲಿಕ್ಕೆ ಮನಸ್ಸು ಬರಲಿಲ್ಲಪ್ಪ ಮಾರುತೇಶ್ವರ.
ತಮ್ಮ
ಅಣ್ಣ, ಅತ್ತಿಗೆ ಕೊಲೆಯನ್ನು ಮಾಡಿದವರು ಯಾರು ಹೇಳಣ್ಣ, ಹೇಳು.
ತಮ್ಮ ತಮ್ಮ,
ಅಣ್ಣ,
ನಾವ್ಯಾರು ಇಲ್ಲದ ಸಮಯ ನೋಡಿ ನಮ್ಮ ನಿನ್ನ ಅತ್ತಿಗೆಯನ್ನು ಕೊಲೆ ಮಾಡಿ ಹೋಗಿದ್ದಾನಪ್ಪ.
ಅಣ್ಣ,
ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ದನಿಯಲ್ಲಿ, ನೋಡಲಾಗದ ಕಣ್ಣಿನಲ್ಲಿ, ಕೇಳಲಾಗದ ಕಿವಿಯಲ್ಲಿ, ಇದೆಯೇ ಆಟವೆಲ್ಲ, ಇದೆಯೇ.
ಅಣ್ಣ, ಆ ಕೆಟ್ಟ ಕೆಲಸವನ್ನು ಬೇರೆ ಯಾರು ಮಾಡಿಲ್ಲ ಅಣ್ಣ. ಆ ಕೆಟ್ಟ ಸೊಳೆ ಮಗ ಕಾಳಿಂಗರಾಯನ ಮಾಡಿದ್ದಾನೆ ಅಣ್ಣ. ಮೇಲಾಧಿಕರು ಲಂಚ ತಿಂದು ಆ ಕಾಳಿಂಗರಾಯನ ಮತ್ತು ಅವನ ಲಾರಿಗಳು ಬಿಟ್ಟಿದ್ದಾರೆ. ನನ್ನಷ್ಟ ನಿಂತ ನಿಷ್ಠಾವಂತ ಆಫೀಸರು ರಾಜೀನಾಮೆ ಕೊಟ್ಟು ಬರೋಷ್ಟ್ರಲ್ಲಿ ಈ ನನ್ನ ಅತ್ತಿಯನ್ನು ಕೊಲೆ ಮಾಡಿ ಹೋಗಿದ್ದಾರೆ ಅಣ್ಣ, ಬಂಡ ಸೊಳೆ ಮಕ್ಕಳು. ಅಣ್ಣ, ಈಗಲೇ ಹೋಗಿ ಕತ್ತರಿಸಿ ಬರ್ತೇನೆ ಅಣ್ಣ ಕೆಟ್ಟ ಸೊಳೆ ಮಕ್ಕಳನ್ನ.
ತಮ್ಮ ರವಿಕಿರಣ,
ಅಣ್ಣ,
ಆವೇಶದಲ್ಲಿ ಏನೇನು ಮಾತಾಡಿ ದುಡುಕಬೇಡಪ್ಪ.
ಅಣ್ಣ, ಆ ಪಾಪಿಗಳಿಗೆ ಹೆದರಿ ಕುಳಿತರೆ ನಾಳೆ ಅವರು ನಮ್ಮನ್ನು ಕೊಂದು ಹೋಗುತ್ತಾರೆ. ಈಗಲೇ ಹೋಗಿ ಆ ಬಡ್ಡಿ ನನ್ನ ಮಕ್ಕಳನ್ನು ಕತ್ತರಿಸಿ ಬರ್ತೇನೆ ಅಣ್ಣ.
ತಮ್ಮ, ಅವರನ್ನು ಎದುರು ಹಾಕೊಂಡು ಈಗಾಗಲೇ ನಿನ್ನ ಅತ್ತಿಗೆಯನ್ನು ಕಳೆದುಕೊಂಡಿದ್ದೇನಪ್ಪ.
ಅಣ್ಣ,
ಇನ್ನು ಮುಂದೆ ನಿನಗೇನಾದರೂ ಆದರೆ ನನಗೆ ಯಾರು ದಿಕ್ಕಪ್ಪ?
ಅಣ್ಣ, ಅಯ್ಯೋ ಅಣ್ಣ, ಅಯ್ಯೋ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ.